ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು ಮುಮ್ತಾಜ್. Drbro ವಿರುದ್ಧ ಮುಗಿಬಿದ್ದಿರುವಂತಹ ನಕಲಿ ಸೆಕ್ಯುಲರಿಸ್ಟ್ಗಳಿಗೆ ನೇರವಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಸೆಕ್ಯುಲರಿಸಮ್ಗೆ ಬೆಂಕಿ ಬೀಳಲಿ ಅಂತ. ಜಾತ್ಯತೀತರ ಸೋಗಲ್ಲಿರುವಂತಹ ನೀವುಗಳು ಈ ದೇಶದ ಅತಿ ದೊಡ್ಡ ಕೋಮುವಾದಿಗಳು. ಪ್ರತಿ ಮನುಷ್ಯನನ್ನ, ಮನುಷ್ಯನ ಪ್ರತಿ ನಡೆಯನ್ನ, ಪ್ರತಿ ಮಾತನ್ನ ಜಾತಿ ಮೀಟರ್ ಇಟ್ಟಾಳುವಂಥ ನೀವು ಜಾತ್ಯತೀತರ? ಇಷ್ಟು ದಿನ drbro ಅಂದ್ರೆ ಹೆಮ್ಮೆಯ ಕನ್ನಡಿಗ, ದೇಶ ವಿದೇಶ ಸುತ್ತಿರುವಂತಹ, ಕನ್ನಡದಲ್ಲೇ ಮಾತಾಡಿ ಜಯಿಸ್ಕೊಂಡು ಬರ್ತಾ ಇರುವಂತಹ ಪರಾಕ್ರಮಿ, ಹಸನ್ಮುಖಿ ಹುಡುಗ. ಆದ್ರೆ ಇವತ್ತು drbro ಅಂದ್ರೆ ಬ್ರಾಹ್ಮಣ, drbro ಅಂದ್ರೆ ಅಗ್ರಹಾರದ ಗೇಟ್ ಕೀಪರ್. drbro ಅಂತ ಹೆಸರಿಟ್ಕೊಂಡು ಡಾಕ್ಟರ್ ಅನ್ನುವಂತಹ ಪದವಿಗೆ ಅಗೌರವನ್ನ ಮಾಡ್ತಾ ಇರೋನು. ವಾ, ಹಿಪೋಕ್ರಸಿ, ಸೋಗಲಾಡಿತನ ಅನ್ನುವಂತಹ ವರ್ಡ್ಗಳು ಕೂಡ ನಿಮ್ಮನ್ನ ನೋಡಿ ನೇಣು ಹಾಕೊಂಡು ಸಾಯ್ಬೇಕು. ಸಾಲು ಸಾಲು ಮುಸಲ್ಮಾನ ಪೇಜ್ಗಳು, ಪ್ರೊಫೈಲ್ಗಳು ಸೋಷಿಯಲ್ ಮೀಡಿಯಾದಲ್ಲಿ drbro ವಿರುದ್ಧ ಮುಗಿಬಿದ್ದಿದ್ದೀರಲ್ಲ, ಏನ್ ತಪ್ಪು ಮಾಡಿದಾನ ಅವನು? ayodhya ಗೆ ಹೋದ ಕೂಡ್ಲೆ ಅವನು ಅಗ್ರಹಾರದ ಗೇಟ್ ಕೀಪರ್ ಆಗೋದು. ಆದ್ರೆ ಇಷ್ಟು ವರ್ಷದಲ್ಲಿ drbro afghanistan ಕ್ಕೆ ಹೋಗಿದ್ದಾನೆ, ದುಬೈಗೆ ಹೋಗಿದ್ದಾನೆ, ಅಜರ್ಬೈಜಾನ್ ಹೋಗಿದ್ದಾನೆ, ಅದೆಲ್ಲ ಬಿಡಿ, pakistan ಕ್ಕೆ ಕೂಡ ಹೋಗಿದ್ದಾನೆ. ಹಾಗಾದ್ರೆ ಆಗೆಲ್ಲ ಅವನು ಮದರಸಾ ಗೇಟ್ ಕೀಪರ್ ಆಗಿದ್ನಾ? ಆಗೆಲ್ಲಿ ಹೋಗಿದ್ರಿ? ಆಗ ಯಾಕೆ ಹೇಳಿಲ್ಲ drbro ಅಲ್ಲ ಇವನು ಮದರಸಾ ಗೇಟ್ ಕೀಪರ್ ಅಂತ ಯಾಕೆ ಹೇಳಿಲ್ಲ? ಆಗ ಆಗ ಬಾಯಿ ಮುಚ್ಕೊಂಡು ಕೂತಿದ್ರಲ್ಲ ನೀವು. ನಾನು ಬರೀ ಮುಸಲ್ಮಾನರನ್ನ ಮಾತ್ರ ಕೇಳ್ತಾ ಇಲ್ಲ, ಸೆಕ್ಯುಲರಿಸ್ಟ್ಗಳು, ಪ್ರಗತಿಪರರು ಅಂತ ಮುಖವಾಡವನ್ನ ಹಾಕೊಂಡಿರುವಂತಹ ಎಡಬಿಡಂಗಿಗಳನ್ನು ಕೂಡ ಕೇಳ್ತಾ ಇದ್ದೀನಿ. drbro ಬಗ್ಗೆ ಅಗ್ರಹಾರದ ಗೇಟ್ ಕೀಪರು ಆತ ಬ್ರಾಹ್ಮಣ ಕುಡಿ ಅಂತ ಹೀಯಾಳಿಸ್ತಾ ಇದ್ದೀರಲ್ಲ, ಇದೇ drbro china ಗೆ ಹೋಗ್ ಬಂದ, ರಷ್ಯಾಗೆ ಹೋಗ್ ಬಂದ, ಆಗ ಕಮ್ಯುನಿಸ್ಟ್ ಗೇಟ್ ಕೀಪರ್ ಅಂತ ಅನ್ಬೇಕಿತ್ತಲ್ವಾ? ಅಂದ್ರೆ ನಿಮ್ಮ ಲಾಜಿಕ್ ಪ್ರಕಾರ ಆಗೆಲ್ ಹೋಗಿತ್ತು ನಿಮ್ಮ ಧ್ವನಿ? drbro afghanistan ಕ್ಕೆ, pakistan ಕ್ಕೆ ಹೋದಾಗ ನೀವು ದ್ವೇಷ ಮಾಡುವಂತಹ ಬ್ರಾಹ್ಮಣರು ಕೂಡ ಬ್ರೋ ಟೇಕ್ ಕೇರ್, ಹುಷಾರಾಗಿ ವಾಪಸ್ ಬಾ ಅಂತ ವಿಶ್ ಮಾಡಿದ್ರೆ ಹೊರತು ಶತ್ರುಗಳ ದೇಶಕ್ಕೆ ಹೋಗಿದ್ಯಾ ಅಂತ ಹೀಯಾಳಿಸ್ಲಿಲ್ಲ.
ಬೇಕಾದ್ರೂ ಹೋಗಿ ಚೆಕ್ ಮಾಡ್ಕೊಳ್ಳಿ. ಯಾರಾದ್ರೂ ಒಬ್ರೇ ಒಬ್ರಾದ್ರೂ drbro Pakistan afghanistan ಗಳಿಗೆ ಹೋದಾಗ ಅವನ ವಿರುದ್ಧ ಮುಗಿ ಬಿದ್ದಿದ್ರ ಅಂತ ನೀವೇ ಹೋಗಿ ಒಂದ್ ಬಾರಿ ಚೆಕ್ ಮಾಡಿ. ಹಾಗಾದ್ರೆ ಯಾಕೆ ಇಷ್ಟೊಂದು ದ್ವೇಷ? ವಿದೇಶ ಬಿಡಿ, ಇದೇ drbro ನಮ್ಮ ದೇಶದಲ್ಲೇ ಕೇರಳ, ಅಸ್ಸಾಂ ಅಂತ ಎಲ್ಲಾ ರಾಜ್ಯಗಳನ್ನ ನಮ್ಮ ಜನರಿಗೆ ಸಿಂಪಲ್ ಆಗಿ ಅವನದ್ದೇ ದೃಷ್ಟಿಕೋನದಲ್ಲಿ ಪರಿಚಯಿಸ್ಲಿಲ್ವಾ? ಈಗ ayodhya ಗೆ ಹೋಗ್ಬಿಟ್ರೆ ಅವನ ಅಗ್ರಹಾರದ ಗೇಟ್ ಕೀಪರ? ಆತ ಮನುವಾದಿನ? ಆತ ಸನಾತನಿನ? ನಿಮ್ಮ ಲಾಜಿಕ್ಕಿಗೆ ವೆಂಕಟ ಭಾಷೆಯಲ್ಲಿ ಹೇಳಿದ್ರೆ ಹೇಗಿರುತ್ತೆ? ಅಲ್ಲ ಬಿಡಿ, ಹಾಗೆ ಹೇಳಲ್ಲ, ಹಾಗೆ ಹೇಳಕ್ ಆಗೋದೂ ಇಲ್ಲ ನನಗೆ. ಅಲ್ರಿ, ಹಾಗೆ ನೋಡಕ್ ಹೋದ್ರೆ ayodhya ಯಲ್ಲಿರುವಂತಹ ಪ್ರಭು ಶ್ರೀರಾಮ ಒಬ್ಬ ಹಿಂದೂ ಕ್ಷತ್ರಿಯ, ಲಂಕಾಧಿಪತಿ ಅನ್ನಿಸ್ಕೊಂಡಂತಹ ದಶಕಂಠ ರಾವಣ ಒಬ್ಬ ಬ್ರಾಹ್ಮಣ. ನಿಮ್ಮ ಲೆಕ್ಕಾಚಾರದ ಪ್ರಕಾರ drbro ಏನಾದ್ರೂ ಶ್ರೀಲಂಕಾಗ್ ಹೋದ್ರೆ ನೀವು ಅವನನ್ನ ಅಗ್ರಹಾರದ ಗೇಟ್ ಕೀಪರ್ ಅಂತ ಹೇಳಬಹುದು. ayodhya ಹೇಗೆ ಅಗ್ರಹಾರ ಆಗತ್ತೆ? ayodhya ಗೆ ಹೋದ್ರೆ ಹೇಗೆ ಅಗ್ರಹಾರದ ಗೇಟ್ ಕೀಪರ್ ಆಗ್ತಾನೆ? ಸಿಖ್ ಮೈಂಡೆಡ್ ಸೆಕ್ಯುಲರಿಸ್ಟ್ಗಳು ಒಂದ್ ಮಾತನ್ನ ನೆನಪಲ್ಲಿಟ್ಕೊಳ್ಬೇಕು. drbro ನಿಮ್ಮನ್ನ ಕೇಳಿ ಯೂಟ್ಯೂಬ್ ಚಾನೆಲ್ ಅನ್ನ ಮಾಡ್ಲಿಲ್ಲ, ಅಥವಾ ನಿಮ್ಮದಾಗ್ಲಿ ನಮ್ಮದಾಗ್ಲಿ ಸಂಬಳದಲ್ಲಿ ಅವರು ದೇಶ ವಿದೇಶವನ್ನ ಸುತ್ತಾನೂ ಇಲ್ಲ ಅಂಡ್ ಕಾರ್ಯಕ್ರಮವನ್ನ ಮಾಡ್ತಾನೂ ಇಲ್ಲ. ಅವನು ಎಲ್ಲಿಗೆ ಹೋಗ್ಬೇಕು ಎಲ್ಲಿಗೆ ಹೋಗಬಾರ್ದು ಅನ್ನುವಂಥದಕ್ಕೆ ನೀವು ಯಾರು? drbro ಜಾತಿ ಹಿಂದೆ ಬಿದ್ದಿರುವಂಥ ನೀವೆಲ್ಲ ಬಹಳ ದೊಡ್ಡ ಜಾತ್ಯಾತೀತರು ಅಲ್ವಾ? ಶೇ, ಇಲ್ಲಿ ಪ್ರಗತಿಪರರು ಅಂತ ಪೋಸ್ಟ್ ಕೊಡ್ತಿರೋರೆಲ್ಲ drbro ಮೇಲೆ ಮುಗಿಬಿದ್ದಿರೋಕೆ ಏನು ಕಾರಣ? drbro ಒಬ್ಬ ಬ್ರಾಹ್ಮಣ ಅನ್ನುವಂಥದ್ದು, ಅವರೊಬ್ಬ ಹಿಂದೂ, ಅವನೊಬ್ಬ ಭಾರತೀಯ ಅನ್ನುವಂಥದ್ದು ಇವರಿಗೆ ಬೇಕಾಗೇ ಇಲ್ಲ. ಅವನು ಬ್ರಾಹ್ಮಣ, ಇವತ್ತು ಸಿಕ್ಕಿದಾನೆ, ಬಡ್ದು ಮುಗಿಸ್ಬಿಡೋಣ ಅಂತ ಹೊರಟಿದ್ದೀರಾ ಅಲ್ವಾ? ayodhya ರಾಮ ಮಂದಿರ ನಮ್ಮ ದೇಶದ ಹೆಮ್ಮೆ. ಅವತ್ತು ರಾಮ ಮಂದಿರದ ವಿರುದ್ಧ ಕೇಸ್ ಹಾಕಿದ್ದಂಥ ಒಬ್ಬ ಮುಸಲ್ಮಾನನೇ ಇವತ್ತು ರಾಮ ಮಂದಿರದ ಪರ ನಿಂತಿದ್ದಾನೆ. modiji ayodhya ಗೆ ಬಂದ್ರೆ ಅವರಿಗೆ ಹೂವನ್ನ ಎರಚ್ತಾನೆ, ರಾಮ ಮಂದಿರದ ಉದ್ಘಾಟನೆಗೂ ಹೋಗ್ತಾನೆ. ಹಾಗಾದ್ರೆ ಅವನು ಅಗ್ರಹಾರದ ಗೇಟ್ ಕೀಪರ? ಕಪಿಲ್ ಸಿಬಲ್ ರಾಮ ನನ್ನ ಹೃದಯದಲ್ಲಿದ್ದಾನೆ ಅಂತ ಹೇಳ್ತಿದಾರಲ್ಲ, ಅವರು ಅಗ್ರಹಾರದ ಗೇಟ್ ಕೀಪರ?
ನಾಳ್ದು ಇಪ್ಪತ್ತೆರಡನೇ ತಾರೀಕು ಸಾವಿರಾರು ಮುಸಲ್ಮಾನರು ಕೂಡ ರಾಮ ಮಂದಿರಕ್ಕೆ ಆಹ್ವಾನಿತರಾಗಿ ಬರ್ತಾ ಇದ್ದಾರೆ. congressನವರು ಬರ್ತಿದ್ದಾರೆ. ಅವರು ಗೇಟ್ ಕೀಪರ್ಸಾ? ದೇಶದಲ್ಲಿ ಇಲ್ಲಿ ತನಕ ರಾಮನ ವಿರುದ್ಧ ಮಾತನಾಡಿದಂಥ ಒಂದಷ್ಟು ರಾಜಕಾರಣಿಗಳು ಇವತ್ತು ರಾಮ ಮಂದಿರ ಉದ್ಘಾಟನೆಗೆ ನನ್ನನ್ನು ಕರೆದೇ ಇಲ್ಲ ಅಂತ ಬೊಬ್ಬೆ ಹೊಡಿತಾ ಇದ್ದಾರೆ. ಯಾರು ಅಂತ ನಿಮಗೂ ಗೊತ್ತಿರುತ್ತೆ. ಅವರೆಲ್ಲ ಅಗ್ರಹಾರದ ಗೇಟ್ ಕೀಪರ್ ಆಗೋದಕ್ಕೆ ಕಾಯ್ತಾ ಇರೋರ ಹಾಗಾದ್ರೆ? ಇನ್ನೂ ಒಂದು ಹೇಳ್ತೀನಿ ಕೇಳಿ, drbro ayodhyaಗೆ ಹೋಗಿರೋದಕ್ಕೆ ಅಗ್ರಹಾರದ ಗೇಟ್ ಕೀಪರ್ ಆಗೋದೇ ಆದ್ರೆ ನಾನ್ ಕೂಡ ayodhyaಗೆ ಹೋಗ್ತೀನಿ, ರಾಮ ಮಂದಿರಕ್ಕೆ ಭೇಟಿಯನ್ನು ಕೊಡ್ತೀನಿ, ಶ್ರೀರಾಮನ ದರ್ಶನವನ್ನ ಪಡಿತೀನಿ. ನನ್ನನ್ನ ಏನಂತ ಕರಿತೀರಾ? ಅಲ್ಲ, ಈಗಾಗ್ಲೇ ನನ್ನನ್ನ ಸಂಘಿ ಅಂತ ಕರೆದಾಗಿದೆ, ಬಿಜೆಪಿ ಬಕೆಟ್ ಅಂತ ಕರೆದಿದ್ದು ಆಗಿದೆ, ಮುಸಲ್ಮಾನ ವೇಷದಲ್ಲಿರುವಂತಹ ಹಿಂದೂ ಅಂತ ಅನುಮಾನ ಪಟ್ಟಿದ್ದು ಆಗಿದೆ. ಈಗ ನನ್ನನ್ನು ಅಗ್ರಹಾರದ ಗೇಟ್ ಕೀಪರ್ ಅಂತ ಹೇಳ್ತೀರಾ? ಫೈನ್, ಆಗಿದಾಗ್ಲಿ ನಾನು ayodhyaಗೆ ಹೋಗ್ತೀನಿ, ಅಲ್ಲಿಂದ ಕಾರ್ಯಕ್ರಮವನ್ನ ಮಾಡ್ತೀನಿ. ನನ್ನ ಮುಸಲ್ಮಾನ ಸಹೋದರರಿಗೂ ಹೇಳ್ತಾ ಇದ್ದೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ನಾನು ayodhyaಗೆ ಹೋಗ್ತಾ ಇದ್ದೀನಿ, ಅದೆಷ್ಟು ಉರ್ಕೊಳ್ತೀರೋ ಉರ್ಕೊಳ್ಳಿ, ಏನೇನು ಕಥೆಯನ್ನ ಕಟ್ಟಿ ಬರಿತೀರೋ ಬರೀರಿ, ನೋಡ ಬಿಡೋಣ. ರಾಷ್ಟ್ರದ ಮತ್ತು ಸನಾತನ ಧರ್ಮದ ಶ್ರೇಷ್ಠತೆಯನ್ನ ಸಾರೋದು ಕೋಮುವಾದ ಅನ್ನೋದೇ ಆದ್ರೆ ನಾನು ಕೋಮುವಾದಿನೇ. ಒಬ್ಬ ಹಿಂದೂ ಮುಸಲ್ಮಾನರ ಮಸೀದಿಗೆ ಹೋಗೋದು ಸೆಕ್ಯುಲರಿಸಂ, ಆದ್ರೆ ಮುಸಲ್ಮಾನನೊಬ್ಳು ayodhyaಗೆ ಹೋಗೋದು ಕೋಮುವಾದ ಅಂತ ನೀವು ಜಡ್ಜ್ಮೆಂಟ್ ಕೊಡ್ತೀರಿ ಅಂತ ಆದ್ರೆ ಫೈನ್. ಇನ್ನೊಂದು ಮಾತು, ayodhyaಗೆ ಹೋಗೋಕೆ ನನಗೆ modiji ಯಿಂದ ಒತ್ತಡ ಬಂದಿಲ್ಲ, ನನಗೆ ಯಾರು ಬೆದರಿಕೆಯನ್ನು ಕೂಡ ಹಾಕಿಲ್ಲ. ಸ್ವಇಚ್ಛೆಯಿಂದ ನಾನು ಒಬ್ಬ ಭಾರತೀಯ ಮುಸಲ್ಮಾನಳಾಗಿ ಸನಾತನ ಧರ್ಮವನ್ನ ಗೌರವಿಸುವಂತ ಹೆಣ್ಣು ಮಗಳಾಗಿ ಶ್ರೀರಾಮನ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ನಿಮ್ಮ ಜಾತಿ ದ್ವೇಷವನ್ನ, ನಿಮ್ಮ ಕೋಮುವಾದವನ್ನ ಧಾರಾಳವಾಗಿ ಮುಂದುವರೆಸಿ. ನಿಮ್ಮ ಅನಿಸಿಕೆ ಏನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.